ತೆರೆಯೇಳುವುದು ದೈವಸತ್ತ್ವ ನರನೊಳು ನೆರೆಯೆ, ತೆರೆ ಬೀಳುವುದು ಕರ್ಮ ವಿಧಿ ಇದಿರು ಪರಿಯೇ. ತೆರೆಯನಾನುತೆ ತಗ್ಗು, ತಗ್ಗನಾನುತಲಿ ತೆರೆ, ತೆರೆ ತಗ್ಗುಗಳಿನ ತೊರೆ ಮಂಕುತಿಮ್ಮ.
ಗುಂಡಪ್ಪನವರು ಈ ಕಗ್ಗದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಮ ಜೀವನ ಒಂದು ರೀತಿ ಅಲೆ ಇದ್ದ ಹಾಗೆ, ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ. ಆ ಪರಮಾತ್ಮನ ಭಾವ ಇದೆಯಲ್ಲ, ಅದು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಾಗ ಅದು ಅತಿ ಉನ್ನತವಾದ ಸ್ಥಾನದಲ್ಲಿರುತ್ತೆ, ಒಂದು ಪರಾಕಾಷ್ಠೆಯಲ್ಲಿರುತ್ತೆ, ಮೇಲಿರುತ್ತೆ. ಅದೇ ನಾವು ಈ ಪ್ರಾಪಂಚಿಕ ವಿಷಯಗಳಲ್ಲಿ ಮಗ್ನರಾದಾಗ ಆ ವಿಷಯಗಳೆಲ್ಲ ನಿಧಾನಕ್ಕೆ ನಮ್ಮ ಮನಸ್ಸಿಂದ ಹೊರಗೆ ಹೋಗುತ್ತೆ. ಅವಾಗ ನಮ್ಮ ಮನಸ್ಸು ಕೆಳಗೆ ಬರುತ್ತೆ. ಮತ್ತೆ ಇನ್ನೇನೋ ಒಂದು ಇನ್ಸ್ಪಿರೇಷನ್ ಸಿಕ್ಬಿಟ್ಟು ನಾವು ಮತ್ತೆ ಪರಮಾತ್ಮನ ಭಾವ ಬಂದು ಮತ್ತೆ ಮೇಲೆ ಹೋಗ್ತೀವಿ, ಮತ್ತೆ ಪ್ರಾಪಂಚಿಕ ಸತ್ಯಗಳಿಗೆ ಇದಾಗಿ ಕೆಳಗೆ ಬರ್ತೀವಿ. ಇದೇ ರೀತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗೋದೇ ಜೀವನ ಅನ್ನೋದನ್ನು ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಬಹಳ ಸತ್ಯ ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರಗಳು.